Hello everyone, welcome back to my YouTube channel. ನಾನು ನಿಮಗೆ ಇವತ್ತು ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವ ವಸ್ತುಗಳು ಏನೇನು ಅಂತ ಹೇಳ್ಕೊಡ್ತೀನಿ, ಹಾಗೆ ಹೇಗೆ ಪೂಜೆ ಮಾಡಬೇಕು ಅಂತಲೂ ಹೇಳ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಆಲ್ರೆಡಿ ವರಮಹಾಲಕ್ಷ್ಮಿ ಪೂಜೆನ ನಾವು ಹೇಗೆ ಮಾಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ, ಅದರ ಹಿನ್ನೆಲೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಾವು ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವ ವಸ್ತುಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ವರಮಹಾಲಕ್ಷ್ಮಿ ಪೂಜೆಗೆ ಮೇನ್ ಬೇಕಾಗಿರೋದು ಒಂದು ಕಳಶ. ಆ ಕಳಶ ಸ್ಟೀಲಿಂದ ಆಗಿರಬಾರ್ದು, ಹಿತ್ತಾಳೆ ಅಥವಾ ಬೆಳ್ಳಿ ಅಂದರೆ ಪಿತ್ತಳೆ, ತಾಮ್ರ ಅದು ಆಗಿರಬೇಕು. ಅದಕ್ಕೆ ಅಕ್ಕಿ ಇರಬೇಕು, ಮತ್ತು ಒಂದು ತೆಂಗಿನಕಾಯಿ, ಮಾವಿನ ಎಲೆಗಳು, ಅರಿಶಿನ, ಕುಂಕುಮ, ಅಕ್ಕಿ ಅಕ್ಷತೆ ಮಾಡ್ಕೊಳ್ಳೋಕ್ಕೆ, ಹೂಗಳು ಮತ್ತು ಹಣ್ಣುಗಳು ತಗೋಬೇಕು. ಅದಾದಮೇಲೆ ಅರಿಶಿನದ ಕೊಂಬು, ಜಾಕೆಟ್ ಪೀಸು ಅಂದರೆ ಬ್ಲೌಸ್ ಪೀಸು, ಮತ್ತು ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಡ್ರೈ ಫ್ರೂಟ್ಸು, ಕವಡೆಗಳು ಆರು, ಗೋಮತಿ ಚಕ್ರ ಆರು, ಅಡಿಕೆ, ಬಟ್ಟಲದ ಅಡಿಕೆ ಅಂತ ಬರುತ್ತೆ ಅದು, ಕಮಲದ ಬೀಜ ಆರು, ಮತ್ತು ಪಚ್ಚೆ ಕರ್ಪೂರ, ಲಾವಂಜೆ ಬೇರು, ಮತ್ತು ಜಾವದ ಬೇರು, ಕಮಲದ ಹೂವು, ವೀಳ್ಯದೆಲೆ, ಮತ್ತು ಮಾವಿನ ಎಲೆಗಳು, ತೆಂಗಿನಕಾಯಿ, ಗೆಜ್ಜೆ ವಸ್ತ್ರ, ಬ್ಲೌಸ್ ಪೀಸು, ಅಕ್ಕಿ, ಬೆಲ್ಲ, ಅಡಿಕೆ, ಬಳೆಗಳು, ಮತ್ತು ಕಂಕಣಗಳು, ಇಷ್ಟು ಬೇಕಾಗಿರುವ ಐಟಮ್ಸ್ಗಳು. ಇದಕ್ಕೆ ನಿಮಗೆ ಬೇರೆ ಐಟಮ್ಸ್ಗಳು ಬೇಕು ಅಂದ್ರೂ ತೊಗೋಬೋದು, ನೀವು ಮನೆಯಲ್ಲೇ ಮಾಡಿರೋಂತಹ ತಿಂಡಿಗಳು. ನಾನಿವಾಗ ಬರೀ ಕಳಶಕ್ಕೆ ಮತ್ತು ಪೂಜೆಗೆ ಬೇಕಾಗಿರುವ ವಸ್ತುಗಳನ್ನ ಅಷ್ಟೇ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕಳಶ ಪೂಜೆ ಹೇಗೆ ಮಾಡಬೇಕು ಅಂದರೆ, ಒಂದು ಬಾಳೆದೆಲೆ ಹಾಸಬೇಕು. ಬಾಳೆದೆಲೆ ಹಾಸೋಕ್ಕೂ ಮುಂಚೆ ಒಂದು ಟೇಬಲ್ನ ಇಟ್ಕೊಂಡಿದ್ದೆ. ನೀವು ಟೇಬಲ್ ಮೇಲಾದರೂ ಇಟ್ಕೋಬೋದು, ನೆಲದ ಮೇಲೆ ಏನಾದರೂ ಕೂರಿಸ್ತಾ ಇದ್ದರೆ ಅದಕ್ಕೆ ಒಂದು ಶುಭ್ರವಾದ ಬಟ್ಟೆ ಹಾಸಿ ಅಲ್ಲಿ ನೀವು ಒಂದು ಅಷ್ಟದಳ ಚಿತ್ರವನ್ನು ಬಿಡಬೇಕು. ಅಂದರೆ ಲಕ್ಷ್ಮಿಗೆ ಹಾಲು ರಂಗೋಲೆ ತುಂಬ ಇಷ್ಟವಾದ ರಂಗೋಲೆ, ಅದನ್ನು ನೀವು ಬಿಡಬೇಕು. ಅದಾದ ನಂತರ ಒಂದು ಬಾಳೆದೆಲೆ ಹಾಸಿ, ಆ ಬಾಳೆದೆಲೆ ಮೇಲಾದರೂ ನೀವು ರಂಗೋಲಿ ಬಿಡ್ಬೋದು, ಇಲ್ಲ ಅಂದರೆ ನೀವು ಅದ್ರ ಕೆಳಗಡೆ ಬಾಳೆದೆಲೆ ಇಡೋದಕ್ಕಿಂತ ಮುಂಚೆಯೇ ರಂಗೋಲಿನ ಬಿಡ್ಬೋದು. ಬಾಳೆದೆಲೆ ಇಟ್ಟ ನಂತರ ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ, ಅಕ್ಕಿನ ಹಾಕಿದ ನಂತರ ಅಕ್ಕಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಒಂದು ಹೂವು ಇಡಿ. ಅದಾದ ನಂತರ ನೀವು ಕಳಶನ ಇಟ್ಕೊಳ್ಳಿ. ನೀವು ಇವಾಗ ಕಳಶ ಇಟ್ಕೊಂಡಿದ್ದೀರಲ್ವ, ಆ ಕಳಶದೊಳಗಡೆ ಸ್ವಲ್ಪ ನೀರು, ಅಂದರೆ ನೀವು ಮಾಮೂಲಿ ಮನೆಯಲ್ಲಿ ಯಾವಾಗ ಕಳಶಕ್ಕೆ ನೀರು ಹಾಕ್ತೀರಾ ಅದೇ ಥರ ಕಳಶಕ್ಕೆ ನೀರು ಹಾಕಿ, ಅದಕ್ಕೆ ನೀವು ಡಿಫ್ರೆಂಟಾಗಿ ಏನು ಮಾಡಬೇಕು ಅಂದರೆ ಸ್ವಲ್ಪ ಗೋಮೂತ್ರ, ಸ್ವಲ್ಪ ಹಾಲು, ಸ್ವಲ್ಪ ಮೊಸರು, ಅಂದರೆ ಒಂದು ಡ್ರಾಪ್ ಡ್ರಾಪ್ ಅಷ್ಟೇ, ಜಾಸ್ತಿ ಬೇಡ, ಸ್ವಲ್ಪ ತುಪ್ಪ. ಅದಾದ ನಂತರ ಐದು ಥರ ಡ್ರೈ ಫ್ರೂಟ್ಸ್ ಹಾಕಬೇಕು. ಅದಾದಮೇಲೆ ಒಂದು ಫೈವ್ ರುಪೀಸ್ ಕಾಯಿನು, ನಿಮ್ಮ ಹತ್ರ ಬೆಳ್ಳಿ ಕಾಯಿನ್ ಥರ ಇದ್ದರೆ ಬೆಳ್ಳಿ ಕಾಯಿನ್ ಹಾಕಿ, ಇಲ್ಲ ಅಂದರೆ ಚಿನ್ನದ ಟೈಪೇ ಕಾಯಿನ್ ಬರುತ್ತಲ್ಲ ಅದನ್ನು ಹಾಕ್ಬೋದು. ಅದಾದ ಮೇಲೆ ನೀವು ಗೋಮತಿ ಚಕ್ರನ ಹಾರಾಕಿ, ಕವಡೆ ಹಾರಾಕಿ, ಅಡಿಕೆ ಬಟ್ಟಳದ ಅಡಿಕೆ ಹಾರಾಕಿ, ಕಮಲದ ಬೀಜ ಹಾರಾಕಿ, ಪಚ್ಚೆ ಕರ್ಪೂರ ಹಾಕಿ, ಒಂದು ಪಚ್ಚೆ ಕರ್ಪೂರ ಸ್ವಲ್ಪ ಹಾಕಿ ಅಷ್ಟೇ. ಅದಾದಮೇಲೆ ಲಾವಂಜೆ ಬೇರು ಮತ್ತು ಜಾವದ ಪೌಡರು ಅದನ್ನು ಹಾಕಿ, ಅದಾದಮೇಲೆ ಕಮಲದ ಹೂವು ಇರುತ್ತಲ್ಲ ಅದನ್ನು ಅದರೊಳಗಡೆ ಇಡಿ. ಅದಾದ ನಂತರ ನೀವು ಐದು ವೀಳ್ಯದೆಲೆ, ನಾಲ್ಕು ಮಾವಿನ ಎಲೆ, ನಿಮಗೆ ವೀಳ್ಯದೆಲೆನೇ ಫುಲ್ ಹಾಕ್ತೀನಿ ಅಂದರೂ ಹಾಕಿ, ಇಲ್ಲ ಮಾವಿನ ಎಲೆನೂ ಹಾಕ್ಬೋದು. ಬಟ್ ಮಾವಿನ ಎಲೆ ಶ್ರೇಷ್ಠವಾದದ್ದು ಅಂತ ನಾನು ಹೇಳ್ತಾ ಇರೋದಷ್ಟೇ. ಅದು ಹಾಕಿದ ನಂತರ ನೀವು ತೆಂಗಿನಕಾಯಿಗೆ ಸ್ವಲ್ಪ ಗೋಮೂತ್ರದಲ್ಲಿ ತೊಳೆದು ಅದರ ಸುತ್ತ ಅರಿಶಿನವನ್ನು ಹಚ್ಚಿ ಲೇಪನ ಮಾಡಿ. ಅದಾದ ನಂತರ ಅದರ ಮಧ್ಯೆ ಒಂದು ಬೊಟ್ಟಿಡಿ, ಅಂದರೆ ಅರಿಶಿನ ಮತ್ತು ಕುಂಕುಮ, ನಿಮಗೆ ಯಾವ ಡಿಸೈನ್ ಬರುತ್ತೆ ಆ ಥರ ಮಾಡ್ಬೋದು. ನಾನು ಅದನ್ನು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ ಥರ ಮಾಡಿ ಅದನ್ನು ಕಳಸದೊಳಗಡೆ ಇಡಿ. ಇದು ಇಟ್ಟಾದ ನಂತರ ನೀವು ಕಳಸನ ಇನ್ನು ಟಚ್ ಮಾಡಬಾರ್ದು, ಅಂದರೆ ಅಲುಗಾಡಿಸಬಾರ್ದು. ಯಾಕಂದರೆ ಇದು ಪ್ರಾಣ ಪ್ರತಿಷ್ಠಾಪನೆ ಆಲ್ರೆಡಿ ಆಗಿದೆ. ಸೊ ಇದಾದ ನಂತರ ನಿಮ್ಮ ಮನೆಯಲ್ಲಿರುವಂತಹ ಮುಖವಾಡ, ಬೆಳ್ಳಿ ಮುಖವಾಡ ಅಥವಾ ಯಾವುದಾದ್ರೂ ಓಕೆ, ಅದನ್ನು ಸ್ವಲ್ಪ ಹಾಲಿನಿಂದ ಶುಭ್ರ ಮಾಡಿ ಮತ್ತು ಗೋಮೂತ್ರದಿಂದ ತೊಳೆದು ಅದಕ್ಕೆ ನಿಮಗೆ ಬೇಕಾಗಿರುವ ರೀತಿಯಲ್ಲಿ ಅಲಂಕಾರ ಮಾಡಿ ತೆಂಗಿನಕಾಯಿಗೆ ಅದನ್ನು ಕಟ್ಟಿ. ಒಂದು ಸಲ ಕಟ್ಟಿದ ಮೇಲೆ ಮತ್ತೆ ಮತ್ತೆ ನೀವು ಮುಟ್ಟೋ ಹಾಗಿಲ್ಲ. ಇದಾದ ನಂತರ ನೀವು ಅದನ್ನೆಲ್ಲ ಕಟ್ಟಿದ ನಂತರ ಇವಾಗ ದೇವಿಗೆ ಸ್ವಲ್ಪ ಹೂ ಮುಡಿಸಿ. ಹೂ ಅಂದರೆ ದೇವಿಗೆ ಮಲ್ಲಿಗೆ ಹೂವು ತುಂಬ ಇಷ್ಟ, ಅದನ್ನು ನೀವು ಮಾತ್ರ ಮಿಸ್ ಮಾಡಲೇಬೇಡಿ. ಆ ಮಲ್ಲಿಗೆ ಹೂವನ್ನ ಆ ದೇವಿಗೆ ಮುಡಿಸಿ. ನೀವು ನಿಮ್ಮ ಹತ್ರ ಒಡವೆಗಳಿದ್ದರೆ ಅದನ್ನು ಹಾಕಿ. ಇದಾದ ನಂತರ ನೀವು ಇವಾಗ ದೇವಿಗೆ ತಾಂಬೂಲ ಮೀನ್ಸ್ ಮಡ್ಲಕ್ಕಿ ಕೊಡಬೇಕು. ನಮ್ಮನೆ ಹೆಣ್ಮಕ್ಳಿಗೆ ಮನೆಗೆ ಬಂದಾಗ ಮಡ್ಲಕ್ಕಿ ಎಲ್ಲ ಕೊಡ್ತೀರಲ್ಲ, ಮನೆಗೆ ಬಂದಾಗ ಬಾಗಿನ ರೀತಿಯಲ್ಲಿ ಮೀನ್ಸ್ ಬಾಗಿನ, ನಾವು ಯಾವ ಥರ ದೇವಿಗೆ ಬಾಗಿನ ಕೊಡಬೇಕು ಅಂತ ಹೇಳ್ತೀನಿ. ಆ ಬಾಗಿನಾಗೆ ಏನೇನು ಇಡಬೇಕು ಅಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿ ತುಂಬಿ ಅದಕ್ಕೆ ಒಂದು ಬ್ಲೌಸ್ ಪೀಸು, ಒಂದು ಬೆಲ್ಲ, ಎಲೆ ಅಡಿಕೆ, ಕೊಬ್ಬರಿ, ಸ್ವಲ್ಪ ಅರಿಶಿನ ಕುಂಕುಮ, ಬಳೆ, ಮತ್ತು ನಿಮಗೆ ಸ್ವೀಟ್ ಏನಾದ್ರು ಇದ್ದರೆ ಅದು ಸ್ವೀಟ್ ಇಡ್ಬೋದು. ದುಡ್ಡು ಅಂದರೆ ದುಡ್ಡು ಇಡ್ಬೋದು, ಎಲಡಿಕೆ ಮೇಲೆ ಸ್ವಲ್ಪ ದುಡ್ಡು ಇಡಬೇಕು. ಇಷ್ಟು ಬಳೆ ಇಷ್ಟನ್ನು ನೀವು ದೇವಿಗೆ ಇಡಬೇಕಾಗಿರೋದು. ಅದಾದ ನಂತರ ಇಷ್ಟೆಲ್ಲ ಇಟ್ಟ ನಂತರ ನಿಮಗೆ ಯಾವ ರೀತಿ ಹಣ್ಣು ಬೇಕೋ ಅದನ್ನು ಇಟ್ಕೋಬೋದು. ಆದರೆ ಒಂಬತ್ತು ಥರ ಇಡಿ, ಅಥವಾ ನೀವು ಹೆಂಗೆ ಇಡಬೇಕು ಅಂದರೆ ಎಲ್ಲ ಬೆಸ ಸಂಖ್ಯೆಯಲ್ಲಿ ಇಡಬೇಕು, ಸಮ ಸಂಖ್ಯೆ ಬೇಡ, ಬೆಸ ಸಂಖ್ಯೆಯಲ್ಲೇ ಇಡಬೇಕು. ಅದಾದ ನಂತರ ಇಷ್ಟೆಲ್ಲ ಇಟ್ಟ ನಂತರ ದೇವಿಗೆ ನೀವು ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಇರುತ್ತಲ್ಲ ಅದನ್ನಂತೂ ಮಿಸ್ಸೇ ಮಾಡಬಾರ್ದು. ಗೆಜ್ಜೆ ವಸ್ತ್ರ ಹಾಕಿ ಅದಾದಮೇಲೆ ಅರಿಶಿನ ಕೊಂಬು ಇರುತ್ತಲ್ಲ ಅದರಲ್ಲಿ ನೀವು ತಾಲಿ ಮಾಡಿ, ಅದು ತುಂಬ ಶ್ರೇಷ್ಠವಾದದ್ದು. ನಿಮ್ಮ ಹತ್ರ ತಾಲಿ ಇದ್ದರೆ ಅದನ್ನೇ ಹಾಕ್ಬೋದು, ತಾಲಿ ಇಲ್ಲ ಅಂದೋರು ಅರಿಶಿನ ಕೊಂಬಿನಲ್ಲಿ ತಾಲಿ ಮಾಡಿ ತಾಲಿ ಹಾಕ್ಬೋದು ದೇವಿಗೆ, ಅದನ್ನು ಕಟ್ಟಬೇಕು. ನೀವು ಇನ್ನೊಂದು ಏನಂದರೆ ವ್ರತ ಮಾಡುವವರು ಕಂಕಣ ಕಟ್ಕೋಬೇಕು. ಕಂಕಣ ಏನಂದರೆ ಹದಿನೈದು, ಒಂಬತ್ತು, ಹನ್ನೊಂದು, ಹತ್ತೊಂಬತ್ತು ಈ ಥರ ಗಂಟಿನ ಕಂಕಣನ ಕಟ್ಟಬೇಕು ವ್ರತ ಮಾಡೋರು. ಮಹಾರ ವರಮಹಾಲಕ್ಷ್ಮಿ ಪೂಜೆನ ಯಾರು ಮಾಡ್ತಾರೆ ಅವರು ಇದನ್ನು ಮಾಡಬೇಕು. ಇದಾದ ನಂತರ ನೀವು ಒಂಬತ್ತು ನಿಂಬೆಹಣ್ಣಿನ ದೀಪ ಹಚ್ಚಿ, ಇನ್ನು ಅದು ಇನ್ನೂ ತುಂಬ ಒಳ್ಳೆಯದು. ಅದಾದಮೇಲೆ ದೇವಿಗೆ ಎಳ್ಳುಂಡೆ ಎಳ್ಳುಂಡೆ ಮತ್ತು ಸಜ್ಜಿಗೆ, ಇದು ದೇವಿಗೆ ತುಂಬ ಪ್ರಿಯವಾದದ್ದು. ಆವತ್ತಿನ ದಿನ ನೀವು ಪುಳಿಯೋಗರೆನೂ ಮಾಡಿ, ಅದು ಇನ್ನೂ ತುಂಬ ಶ್ರೇಷ್ಠವಾದದ್ದು. ಇದಾದ ನಂತರ ದೇವಿಗೆ ನೀವು ದೃಷ್ಟಿ ತೆಗಿಬೇಕು. ಅದಕ್ಕೆ ನೀವು ಅರಿಶಿನ ಕುಂಕುಮದ್ದು ನೀರು ಮಾಡಿಕೊಂಡು ಅದಕ್ಕೊಂದು ಎಲೆಯಲ್ಲಿ ದೀಪ ಅಥವಾ ದೀಪನೂ ಹಿಡ್ಕೋಬೋದು. ಈ ಥರ ಆರತಿ ಮಾಡಿ ನೀವು ದೃಷ್ಟಿ ತೆಗಿಬೋದು. ಅದು ಗೋಧೂಳಿ ಲಗ್ನದಲ್ಲಿ ನೀವು ಪೂಜೆ ಆದ ನಂತರ, ನೀವು ನಿಮ್ಮದೆಲ್ಲ ಪೂಜೆ ಆದ ನಂತರ ಈ ಥರ ದೃಷ್ಟಿ ತೆಗಿಬೇಕು. ಅಂದರೆ ಮನೆಗೆ ಬಂದ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟಾದಮೇಲೆ. ಅದಾದ ನಂತರ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಹಸು ಇದ್ದರೆ ಆ ಹಸುಗೆ ಮನೆಗೆ ಕರೆತಂದು ಪೂಜೆ ಮಾಡಿ ದೇವಿಗೆ ಏನೇನು ಅಡುಗೆ ಮಾಡಿರ್ತೀರ ಅದನ್ನು ದೇವಿಗೆ ಕೊಟ್ಟು, ಅಂದರೆ ದೇವಿಗೆ ಮೀನ್ಸ್ ಆ ಹಸುಗೆ ಕೊಟ್ಟು ಆ ಹಸುನ ಬಾಯಿನ ತೊಳೆದು, ಆ ಹಸುವಿನ ಹಿಂಭಾಗ ಅಂದರೆ ಗೋಮೂತ್ರ ಬರುವ ಜಾಗದಲ್ಲಿ ಲಕ್ಷ್ಮಿ ಇರುತ್ತಾಳೆ, ನೆಲೆಸಿರ್ತಾಳೆ ಅಂತ ಪದ್ಧತಿ. ನೀವು ಅಲ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಈ ಥರ ಮಾಡಿ. ಅದಾದ ನಂತರ ನೀವು ಮನೆಯಲ್ಲಿ ಅರಿಶಿನ ಕುಂಕುಮಕ್ಕೆ ಬರುವ ಮುತ್ತೈದೆಯರಿಗೆ ಬಾಗಿಣಕ್ಕೆ ತೆಂಗಿನಕಾಯಿ ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನನ್ನ ನಾನು ಅದೇ ರೀತಿ ಮಾಡೋದು. ನೀವು ಬ್ಲೌಸ್ ಪೀಸ್ ಕೊಡ್ತಿದ್ರೆ ಕೊಡ್ಬೋದು, ಬಟ್ ನಾನು ಇದನ್ನು ಕೊಡ್ತಾಯಿದ್ದೀನಿ, ನಿಮ್ಮಿಷ್ಟ, ನೀವು ಯಾವುದಾದ್ರೂ ಕೊಡ್ಬೋದು. ಇದು ವರಮಹಾಲಕ್ಷ್ಮಿ ಪೂಜೆ ಮಾಡುವ ಪದ್ಧತಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.